ಮೋದಿ ರೋಡ್ ಶೋ ನಿಲ್ಲಲ್ಲ, ಮೋದಿಯ ಸ್ವಾರ್ಥದ ರೋಡ್ ಶೋ. ಮೋದಿ ಪಹಲ್ಗಾಮ್ಗೆ ಯಾಕೆ ಭೇಟಿನ ನೀಡಿಲ್ಲ? ಮೋದಿ ಪಹಲ್ಗಾಮ್ಗೆ ಭೇಟಿಯನ್ನ ನೀಡದೇ ಇರೋದಕ್ಕೆ ಕಾರಣ ಏನು? ನಮಸ್ಕಾರ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸವನ್ನ ನಡೆಸಿ 26 ಪ್ರವಾಸಿಗರನ್ನ ಕೊಂದಿದ್ದಾರೆ. ಇದಕ್ಕೆ ಪ್ರತಿಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಆರಂಭ ಮಾಡಿತ್ತು. ಆ ಬಳಿಕ ಹಲವಾರು ಬೆಳವಣಿಗೆಗಳು ಕೂಡ ನಡೆದಿದ್ದಾವೆ. ಲೋಕಸಭಾ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಪಹಲ್ಗಾಮ್ ದಾಳಿಯ ಸಂತ್ರಸ್ತರನ್ನ ಭೇಟಿ ಮಾಡಿದ್ದಾರೆ. ದಾಳಿಯಲ್ಲಿ ಗಾಯಗೊಂಡವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಆದರೆ ಪಹಲ್ಗಾಮ್ ದಾಳಿ ನಡೆದು 1 ತಿಂಗಳು ಕಳೆದಿದೆ. ಆದರೆ ಇಲ್ಲಿಯವರೆಗೂ ಕೂಡ ದೇಶದ ಪ್ರಧಾನಿಯಾಗಿರೋ ಮೋದಿ ಅವರು ಪಹಲ್ಗಾಮ್ ದಾಳಿಯ ಸಂತ್ರಸ್ತರನ್ನ ಭೇಟಿಯಾಗಿಲ್ಲ, ಸಂತ್ರಸ್ತರಿಗೆ ಸಾಂತ್ವನ ಕೂಡ ಹೇಳಿಲ್ಲ. ಆದರೆ ಮೋದಿ ಅವರು ಗುಜರಾತ್ನಲ್ಲಿ ರೋಡ್ ಶೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಮೋದಿಯ ನಡೆ ಬಗ್ಗೆ ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ಚರ್ಚೆ ಆಗ್ತಾ ಇದೆ. ಹೌದು, ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ ಹುಲ್ಲುಗಾವಲಿನಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ ಘಟನೆಯ ನಂತರ ಪ್ರಧಾನಿ Narendra Modi ಅವರು ಇಲ್ಲಿಯವರೆಗೂ ಕೂಡ ಕಾಶ್ಮೀರಕ್ಕೆ ಭೇಟಿ ನೀಡಿ ಸಂತ್ರಸ್ತರನ್ನ ಮಾತಾಡಿಸದೇ ಇರೋದು, ಆಪರೇಷನ್ ಸಿಂಧೂರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಜನರಿಗೆ ಮಾಹಿತಿಯನ್ನ ನೀಡದೇ ಇರೋದು ಹಾಗೂ ಡೊನಾಲ್ಡ್ ಟ್ರಂಪ್ ಪದೇ ಪದೇ ನನ್ನಿಂದಾನೇ ಕದನ ನಿಂತಿದ್ದು, ನಾನು ವ್ಯಾಪಾರದ ಬೆದರಿಕೆಯನ್ನು ಒಡ್ಡಿ ಈ ಕದನ ವಿರಾಮವನ್ನು ಮಾಡಿಸಿದ್ದೀನಿ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಷಣವನ್ನ ಮಾಡಿ ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಆದರೂ ಕೂಡ ಮೋದಿಯವರು ಈ ಬಗ್ಗೆ ಮಾತಾಡದೆ ಸೈಲೆಂಟ್ ಆಗಿನೇ ಇದ್ದಾರೆ. ಇಂತಹ ಸಮಯದಲ್ಲಿಯೂ ಕೂಡ ಮೋದಿಯವರು ಎಂದಿನಂತೆಯೇ ತಮ್ಮ ರೋಡ್ ಶೋ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಸದ್ಯ ಮೋದಿಯವರ ಈ ನಡೆಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಪಹಲ್ಗಾಮ್ ದಾಳಿ ನಡೆದ ಕೆಲವೇ ದಿನಗಳ ಬಳಿಕ ಪ್ರಧಾನಿ Narendra Modi ಅವರು ಚುನಾವಣೆ ನಡೆಯಲಿರೋ ಬಿಹಾರಕ್ಕೆ ಭೇಟಿಯನ್ನ ನೀಡಿದರು. ಬಿಹಾರದ ಮಧುಬನಿಯಲ್ಲಿ ಆಯೋಜಿಸಿದ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಬಳಿಕ ಗುಜರಾತ್ನ ವಡೋದರಾದಲ್ಲಿ ಪ್ರಧಾನಿ Narendra Modi ಅವರು ರೋಡ್ ಶೋ ಅನ್ನ ನಡೆಸಿದ್ದಾರೆ. ಪ್ರಧಾನಿ ಮೋದಿ ನಗರದಲ್ಲಿ ರೋಡ್ ಶೋ ಅನ್ನ ನಡೆಸುವಾಗ ಜನರು ಅವರ ಮೇಲೆ ಹೂವಿನ ದಳಗಳ ಮಳೆಯನ್ನ ಸುರಿಸಿದ್ದಾರೆ. ಪಹಲ್ಗಾಮ್ ದಾಳಿ ನಡೆದ ಬಳಿಕ ಪಹಲ್ಗಾಮ್ಗೆ ತೆರಳಿ ಸಂತ್ರಸ್ತರಿಗೆ ಸಾಂತ್ವನವನ್ನ ಹೇಳಬೇಕಾಗಿದ್ದ ಮೋದಿಯವರು ಪಹಲ್ಗಾಮ್ದತ್ತ ಮುಖವನ್ನ ತಿರುಗಿಸಿಯೇ ನೋಡಿಲ್ಲ. ಸದ್ಯ ಇದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಇಂತಹ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ರೋಡ್ ಶೋಗಳನ್ನು ನಡೆಸ್ತಾ ಇರೋದು ಅವರ ಸ್ವಾರ್ಥ ರಾಜಕಾರಣದ ನಿದರ್ಶನ ಆಗಿದೆ ಅಂತ ನೆಟ್ಟಿಗರು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಸ್ವಾರ್ಥಪರ ರಾಜಕೀಯ ಅಂತ ಬಣ್ಣಿಸ್ತಾ ಇದ್ದಾರೆ. ಹಾಗೇನೆ ಮೋದಿ ಮಾಡೋ ಈ ರೋಡ್ ಶೋಗಳಿಂದ ಜನರ ತೆರಿಗೆ ಹಣ ಪೋಲಾಗ್ತಾ ಇದೆ, ಜನರ ತೆರಿಗೆ ಹಣವನ್ನ ವ್ಯರ್ಥಗೊಳಿಸ್ತಾ ಇದ್ದಾರೆ ಅಂತ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಮೋದಿಯವರ ಇಂತಹ ನಡೆಯ ಸಮಯದಲ್ಲಿ ನೆಟ್ಟಿಗರು ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ಸರಳತೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಮೋದಿಯವರ ರೋಡ್ ಶೋಗಳಿಗೆ ಸಾರ್ವಜನಿಕ ಭದ್ರತೆ, ರಸ್ತೆ ತಡೆ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಗಳಿಗೆ ಲಕ್ಷಾಂತರ ರೂಪಾಯಿಗಳು ಖರ್ಚಾಗ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು 2 ಬಾರಿ ಪ್ರಧಾನಮಂತ್ರಿ ಗಾದಿಯನ್ನು ಏರಿದಾಗ ಇಂತಹ ವೈಯಕ್ತಿಕ ರಾಜಕೀಯ ಕಾರ್ಯಕ್ರಮಗಳಿಗೆ ಸರ್ಕಾರಿ ಖಜಾನೆಯನ್ನ ಬಳಸಿರಲಿಲ್ಲ ಅಂತ ನೆಟ್ಟಿಗರು ಹೇಳಿದ್ದಾರೆ. ಕಳೆದ 2 ವರ್ಷದಿಂದ ಮಣಿಪುರ ಹೊತ್ತಿ ಉರಿತಾ ಇದೆ. ಆದರೆ ಮೋದಿಯವರು ಮಣಿಪುರ ನಮ್ಮ ದೇಶದಲ್ಲಿ ಇಲ್ವೇ ಇಲ್ಲ ಅನ್ನುವಂತಿದ್ದಾರೆ. ಪಹಲ್ಗಾಮ್ನಲ್ಲಿ ದಾಳಿ ನಡೆದ ಬಳಿಕ ಸಂತ್ರಸ್ತರನ್ನ ಮಾತಾಡಿಸೋದಕ್ಕೆ ಮೋದಿಯವರು ತೆರಳೇ ಇಲ್ಲ. ಆದರೆ ಗುಜರಾತ್ನಲ್ಲಿ ರೋಡ್ ಶೋನ ಮಾಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.